ಎಲ್ಲರೂ ನಮಸ್ಕಾರ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಮತ್ತು ದಕ್ಷ ಎಂಟರ್ಟೈನ್ಮೆಂಟ್ಸ್ ಅಸೋಸಿಯೇಷನ್ ನಿರ್ಮಾಣವಾಗಿರುವಂಥ ಸಿನಿಮಾ ಮೆಹಬೂಬಾ ಮೆಹಬೂಬಾ ನನ್ನ ಜೀವನಕ್ಕೆ ತುಂಬಾ ಅಂದರೆ ಇನ್ನೊಂದು ಹತ್ತು ತುಂಬಗಳ ಆ ಅಷ್ಟು ಇಂಪಾರ್ಟೆಂಟ್ ಸಿನಿಮಾ ಆಗಿರುತ್ತೆ ನನಗೆ ಬಿಫೋರ್ ಐ ಸ್ಟಾರ್ಟ್ ಥ್ಯಾಂಕ್ ಯು ರಕ್ಷಕ್ ಬಂದಿದ್ದಕ್ಕೆ ಅವರೇ ಅಂಡ್ ಕಾರ್ತಿಕ್ ಬಿಗ್ ಬಾಸ್ನ ಎಲ್ಲ ವಿನ್ನರ್ಗಳು ಬರಬೇಕಿತ್ತು ನಾನು ಪ್ರಾಮಾಣಿಕವಾಗಿ ಕರೆದೆ ಆಫ್ ದೇರ್ ಬಿಸಿನಿ ಶೆಡ್ಯೂಲ್ ದಟ್ ಲಾಂಚಿಂಗ್ ಥ್ರೂ ಡಿಜಿಟಲ್ ಮುಖಾಂತರ ಲಾಂಚ್ ಮಾಡ್ತೀನಿ ಅಂತ ಈ ಟೀಸರ್ ನಿಮ್ಮೆಲ್ಲರಿಗೂ ತಲುಪುವಂತ ಪ್ರಯತ್ನ ಜನ್ ಕಾರ್ ಮ್ಯೂಸಿಕ್ ಮುಖಾಂತರ ಆಗಿದೆ ಈ ಸಿನಿಮಾ ನನಗೆ ಎಷ್ಟು ಸ್ಪೆಷಲ್ ಅಂತಂದ್ರೆ ಬಿಗ್ ಬಾಸ್ ಗೆದ್ದಾದ ನಂತರ ಸಾಕಷ್ಟು ಅವಮಾನಗಳನ್ನ ಅಪಮಾನಗಳನ್ನ ಅನುಭವಿಸಿದ್ದ ನಾನು ಈ ಎಲ್ಲಾ ಅವಮಾನಗಳಿಗೂ ಒಂದೇ ಒಂದು ಉತ್ತರ ಅದು ಮೆಹಬೂಬ ಇಷ್ಟು ಮಾತ್ರ ಹೇಳ್ತೀನಿ ನಾನು ಪ್ರತಿ ಸಾರಿ ಯಾಕೆ ಸಿನಿಮಾ ಎರಡು ವರ್ಷ ಆಯ್ತು ಮೂರು ವರ್ಷ ಆಯ್ತು ಯಾಕೆ ಸಿನಿಮಾ ತಡ ಆಗ್ತಿದೆ ಅಥವಾ ಏನು ಅಂತಂದಾಗ ನಾನು ನಾನು ಬೇಸಿಕಲಿ ಫಿಲಮ್ ಫಿಲಂ ಫೆಟರ್ನಟಿ ಅಥವಾ ಫಿಲಮ್ ಇಂಡಸ್ಟ್ರಿಯಿಂದ ಬಂದಂತ ವ್ಯಕ್ತಿ ಅಲ್ಲ ನನಗೆ ದಯವಿಟ್ಟು ಕೇಳಿಸ್ಕೋಬೇಕು ಸರ್ ಫೋನ್ ಬೇಡ ಪ್ಲೀಸ್ ಬಿಕಾಸ್ ಐ ಡೋಂಟ್ ವಾಂಟ್ ಟು ಟಾಕ್ ಟು ದ ಕ್ಯಾಮ್ರಾಸ್ ಇಟ್ಸ್ ಕ್ವೈಟ್ ಅನ್ ಎಮೋಷನಲ್ ಥಿಂಗ್ ಐ ವಾಂಟ್ ಟು ಟಾಕ್ ಟು ಯು ಗೈಸ್ ನೀವುಗಳು ತುಂಬಾ ಮುಖ್ಯವಾದ ವ್ಯಕ್ತಿಗಳು ನನಗೆ ಸಿನಿಮಾ ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟು ಸಿನಿಮಾದ ತುಂಬ ನಮ್ ತಾಯಣೆ ಪಬ್ಲಿಕ್ ಸ್ಟೆಂಟ್ ಪಬ್ಲಿಕ್ ಸ್ಟೆಂಟ್ ಎಲ್ಲ ಇದು þínum að það ekki matalvegum að það er að kynna lirvart eða ಎಕ್ಸ್ಟ್ರೀಮ್ಲಿ ಸಾರಿ ಈ ಸಿನಿಮಾ ಯಾಕೆಂದ್ರೆ ಇಷ್ಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನನಗೆ ಪ್ರತಿಯೊಬ್ಬರು ಬಿಗ್ ಬಾಸ್ ಅನ್ನೋ ವೇದಿಕೆಗೆ ಹೋದೆ ಬಿಗ್ ಬಾಸ್ ಅಂದ್ರೆ ಗೆದ್ದು ಬಂದ್ಮೇಲೆ ಪ್ರತಿಯೊಬ್ಬರು ಕೇಳಿದ್ ನೀನ್ ರೈತ ನೀನ್ ವ್ಯವಸಾಯ ನೀನ್ ಇಂತ ಒಳ್ಳೆ ಬಟ್ಟೆಗಳ ಹಾಕಂಗೆ ನೀನ್ ಯಾವ ಸಿಬ್ಬ ಈ ಪ್ರಶ್ನೆಗಳು ಕೇಳ್ತಾ ಇದ್ದಾಗ ಇದು ತುಂಬಾ ಸ್ನೇಹ ಸ್ನೇಹಿತರು ಮಾತ್ರ ಅಲ್ಲ ಕುಟುಂಬದವರಿಂದ ಬರಕ್ಕೆ ಶಕ್ ಶುರುವಾಗುತ್ತೆ ಅವಾಗ ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಏನ್ ಅಂತ ಪ್ರತಿಯೊಬ್ನೂ ಕೇಳ್ತಾನೆ ನನ್ನ ಜೀವನ್ದಲ್ಲಿ ನಮ್ ತಾಯ್ ನಾವು ಅರ್ಧ ಮೂವತ್ತು ರೂಪಾಯಿ ಚಿತ್ರ ಕಷ್ಟ ಪಡ್ತಾವ ನಾನು ನಾವು ಓದ್ ಬಂದಿದ್ದು ಗೌರ್ಮೆಂಟ್ ಕಾಲೇಜ್ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಬಿ ಎಸ್ ಸಿ ಅಗ್ರಿಕಲ್ಚರ್ ವಾಸ್ ಅಂಡ್ ಗೌರ್ಮೆಂಟ್ ಕಾಲೇಜ್ ಎಸ್ ಸಿ ವಾಸ್ ಎನ್ ಐ ವಾಸ್ ಎನ್ ಮಾಸ್ಟರ್ಸ್ ಗೋಲ್ಡ್ ಮೆಡಲಿಸ್ಟ್ ಎಂ ಎಸ್ ಸಿ ಗೋಲ್ಡ್ ಮೆಡಲ್ ಪಡ್ಕೊಂಡಿರುತ್ತೆ ನಾನು ನಾನು ಸೆಲೆಕ್ಟ್ ಆಗಿದ್ದೆ ಚಿಕ್ಕಮಂಗ್ಳೂರು ಡಿಸ್ಟ್ರಿಕ್ ಇನ್ ಚಾರ್ಜ್ ಆಗಿ ವರ್ಕ್ ಮಾಡ್ತಿದ್ದೆ ಅಲ್ಲಿಂದ ಬಿಟ್ಟು ಏನೋ ಒಂದು ಹುಚ್ಚಿ ಬೆಳ್ಕೊಂತು ವೇದಿಕೆ ಬೇಕು ವೇದಿಕೆ ಮೇಲೆ ಮಾತಾಡ್ಬೇಕು ಅಥ್ವ ವೇದಿಕೆ ಸಿಗಬೇಕು ಒಂದು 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 ನಮ್ಮನ್ನ ನಾವು ಟೆಲಿಕಾಸ್ಟ್ ಮಾಡ್ಕೋಬೇಕು ತೋರಿಸಕೋಬೇಕು ಒಂದು ಆ ಹುಚ್ಚಿ ಬೆಳ್ಕೊಂತು ಅದು ಯಾಕೆ ಬೆಳ್ಕೊಂತು ಅಂತ ದೇವರಾಣೆ ಗೊತ್ತಿಲ್ಲ ಬಹುಶಃ ಈ ಡ್ಯಾನ್ಸ್ ಗಳಿಂದ ಬಂತು ಡೊಳ್ಳು ಕುಣಿತನ ನಾವು ಬೀದಿ ಬೀದಿಗಳಲ್ಲೂ ಡೊಳ್ಳು ಕುಣಿತನ ಪರ್ಫಾರ್ಮ್ ಮಾಡ್ತಾ ಇದ್ವಿ ಅಲ್ಲಿಂದ ಯಾವುದೋ ಒಂದು ಯೂಟ್ಯೂಬ್ ಅಲ್ಲಿ ವೈರಲ್ ಆಯಿತು ಅದನ್ನ ನೋಡಿ ರಘು ರಘುದೀಕ್ಷನ್ ಟೀಮ್ ಟೀಮಲ್ಲಿ ಬಂತು ಅಲ್ಲಿಂದ ಫ್ಲೈಟ್ ಹಾಕೋದು ಫ್ಲೈಟ್ ಹತ್ತೋದನ್ನು ಶುರು ಮಾಡಿದ್ರು ಫೈವ್ ಸ್ಟಾರ್ ಹೋಟೆಲ್ ಪರ್ಫಾರ್ಮ್ ಮಾಡ್ತಿದ್ವಿ ಇವೆಲ್ಲವನ್ನು ನೋಡ್ತಾ ನೋಡ್ತಾ ಅಕ್ಕಪಕ್ಕ ಸ್ನೇಹಿತರೆ ನಮ್ಮನ್ನು ಬೆಳೆಸಿದ್ದು ನೀವಿಲ್ಲ ನೀವೇನಾದ್ರು ಮಾಡ್ಬೇಕು ಇಂತ ಇಂಥದ್ ಮಾಡ್ಬೇಕು ಅಂತ ಬಿಗ್ ಬಾಸ್ ಒಂದು ಅಪ್ಲಿಕೇಶನ್ ಹಾಕಿದ ತಕ್ಷಣ ಬಿಗ್ ಬಾಸ್ ನನಗೆ ಸುಮಾರು ಜನ ಹೇಳ್ತಾರೆ ಬಿಗ್ ಬಾಸ್ ಗೆದ್ದಿರೋದು ಅದೃಷ್ಟ ಅಂತ ದೇವರನ್ನ ಬಿಗ್ ಬಾಸ್ ಗೆದ್ದಿದ್ ನನ್ನ ಅದೃಷ್ಟ ಅಲ್ಲ ಬಿಗ್ ಬಾಸ್ ಸೆಲೆಕ್ಟ್ ಹಾಕಿದ್ ನನ್ನ ಅದೃಷ್ಟ ಯಾಕಂದ್ರೆ ಎಂಟು ಲಕ್ಷ ಅಪ್ಲಿಕೇಶನ್ಗಳಲ್ಲಿ ಒಬ್ಬನ ಸೆಲೆಕ್ಟ್ ಆಗೋ ದೊಡ್ಡ ವಿಚಾರ ಹದಿನೆಂಟು ಜನ ಗೆಲ್ಲೋ ದೊಡ್ಡ ವಿಚಾರ ಅಲ್ಲ ನನ್ನ ಪ್ರಕಾರ ಐ ವಾಸ್ಪೀಟಿಂಗ್ ವಿತ್ ಆಡಿಷನ್ಸ್ ಆಡಿಷನ್ಸ್ ಲಕ್ಷ ಬಾಸ್ ಒಳಗಡೆ ಹೋಗಿದಂತ ಕಾಮನರ್ ಇದುವರೆಗೂ ಗೆದ್ದಿರೋದು ಮಾಡ್ತೀನಿ ಅಟ್ಲೀಸ್ಟ್ ಅದಕ್ಕೂ ಮೊದಲು ಸುಮಾರು ಜನ ಈ ಆಡಿಷನ್ಸ್ ಅಥವಾ ಒಂದು ಸಣ್ಣ ಪುಟ್ಟ ಡೈರೆಕ್ಷನ್ ಅಥವಾ ಯಾವ್ದಾದ್ರು ಇದ್ದು ಒಳಗಡೆ ಹೋದಂತ ವ್ಯಕ್ತಿಗಳು ಗೆದ್ದಿದ್ದಾರೆ ಬೇರೆ ಭಾಷೆಗಳಲ್ಲಿ ಆದ್ರೆ ಒಬ್ಬ ಅದಾದ್ಮೇಲೆ ಅಲ್ಲಿಂದ ಬಂದಾದ್ಮೇಲೆ ತುಂಬಾ ಅವಮಾನಗಳು ನೀನ್ ಯಾವ ರೈತ ನಮ್ಮ ತಂದೆ ತಾಯಿ ರೈತ ಜಮೀನ್ ತೋರ್ಸೋ ನಮ್ ಮೈ ಫಾದರ್ ಇಸ್ ನಾಟ್ ಎ ಫಾರ್ಮರ್ ಪ್ರತಿಯೊಬ್ಬರು ಬಂದು ಹೇಳ್ತಾರೆ ನಾನು ರೈತನ ಮಗ ಸರ್ ಅಂತ ನಾನು ರೈತನ ಮಗ ಅಲ್ಲ ಗುರು ನಾನೇ ರೈತ ವ್ಯವಸಾಯ ಮಾಡ್ತಾ ಇದೀವಿ ಐ ಐ ಐ ಇಂಟ್ರೊಡ್ಯೂಸ್ ಫ್ಯೂ ಪ್ರಾಡಕ್ಟ್ ಟು ದ ಫಾರ್ಮರ್ಸ್ ಲಕ್ಷ ಅಂತ ನಾನು ವೇದಿಕೆ ಮುಂದೆ ಹೇಳ್ತೀನಿ ನೀನು ಬಿಗ್ ಬಾಸ್ ನೀನು ಬಂದ ಆಚೆಗೆ ನಿನ್ನ ರೈತರಿಗೆ ನೀನ್ ಏನ್ ಕೊಡುಗೆ ಅಂತೆ ಅಣ್ಣ ನಲ್ವತ್ತು ಪ್ರಾಡಕ್ಟ್ಗಳನ್ನ ತಯಾರು ಮಾಡಿರುವ ಸೈಂಟಿಸ್ಟ್ ನಾನು ಬಯೋ ಪೆಸ್ಟಿಸೈಡ್ ಬಯೋ ಇನ್ಸೆಕ್ಟಿಸೈಡ್ ಅಂತ ಬ್ಯೂಟಿಫುಲ್ ಲ್ಯಾಬ್ ಗಳ ಮುಖಾಂತರ ನಮ್ಮ ಪ್ರಾಡಕ್ಟ್ ತಯಾರು ಮಾಡಿ ಇಡೀ ಸೌತ್ ಇಂಡಿಯಾ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ನಮ್ಮ ಪ್ರಾಡಕ್ಟ್ ರೇಂಜ್ ನ ಇದು ನಾವು ರೈತರಿಗೆ ಮಾಡ್ತಾರೆ ಕೊಡುಗೆ ಇದು ಆರ್ಗ್ಯಾನಿಕ್ ಪದಾರ್ಥಗಳ ಮುಖಾಂತರ ಮಾಡ್ತೀವಿ ಇದು ಸಾಕಾಗಲ್ಲ ಜನರಿಗೆ ಇನ್ನೇನೋ ಕೇಳ್ತಾರೆ ಯಾಕೆ ನೀನು ಎಲ್ಲೂ ಟಿವಿಯಲ್ಲಿ ಎಲ್ಲೂ ಕಾಣಿಸ್ಕೊತಿಲ್ಲ ಯಾಕೆ ನೀವು ಎಲ್ಲೂ ಸಿನಿಮಾಗಳಲ್ಲಿ ಕಾಣಿಸ್ಕೊಂತಿಲ್ಲ ಅಂತ ಕೇಳ್ತಾ ಇದ್ದಾಗ ನಮ್ಮ ಅದೃಷ್ಟನ ನಮ್ಮ ದುರದೃಷ್ಟ ಏನೋ ಗೊತ್ತಿಲ್ಲ ಸಿನಿಮಾ ಅನೌನ್ಸ್ ಮಾಡಿದ್ವಿ ಲಾಕ್ ಡೌನ್ ಬಂತು ಅಲ್ಲಿ ಅಲ್ಲಿಗೆ ನಾನು ಈ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಅಂತ ಕೂಡ ಐ ಆಮ್ ನಾಟ್ ದ ಪ್ರೊಡ್ಯೂಸರ್ ನಾನ್ ನನ್ನ ಶೋಕಿ ಪ್ರೊಡ್ಯೂಸರ್ ಒಂದು ದೇವರಾಣಿ ಅಲ್ಲ ಈ ಸಿನಿಮಾ ದುಡ್ಡು ಬರುತ್ತೆ ಅಂತ ಪ್ರೊಡ್ಯೂಸರ್ ಆದ ಒಂದು ದೇವರಾಣಿ ಅಲ್ಲ ನನ್ನ ಜಾಗದಲ್ಲಿ ಬೇರೆ ಯಾವುದೇ ಒಬ್ಬ ವ್ಯಕ್ತಿ ಇದ್ರೆ ಈ ಸಿನಿಮಾ ಬಿಟ್ಬಿಟ್ರು ಇಲ್ಲಿಗೆ ಈ ಸಿನಿಮಾ ಇಲ್ಲಿಗೆ ನಿಂತಿರಂತದ್ದು ದೇವರಾಣೆಗೆ ಹೇಳ್ತೀನಿ ಕಳೆದ ಒಂದು ತಿಂಗಳಿಂದ ನಾನು ಮಲಗ್ತಿಲ್ಲ ಪ್ರಜ್ಞೆ ತಪ್ಪ ಬೀಳ್ತಾ ಇದ್ದೀವಿ ಅಷ್ಟೇ ರಾತ್ರಿ ಮೂರ್ ಗಂಟೆಗೆ ಪ್ರಜ್ಞಾ ತಪ್ಪ ಬಿಡೋದು ಮನುಷ್ಯ ಮೂರಿಂದ ಎಂಟು ಗಂಟೆಗೆ ಹೆಂಗ್ ಮಲ್ಗಕ್ಕೆ ಸಾಧ್ಯ ಆಗುತ್ತಾ ಮನುಷ್ಯ ಇಲ್ಲಿಂದ ಹೋಗ್ತೀವಿ ಇವ್ರ ಹತ್ರ ಕಿತ್ತಾಡ್ತೀವಿ ಇವ್ರ ಹತ್ರ ಕಿತ್ತಾಡ್ತೀವಿ ಅವರು ಇಲ್ಲಿರವ್ರು ಎಲ್ಲರ ಹತ್ರ ಜಗಳಾ ಸರ್ ನಾನು ಇವ್ರ ಹತ್ರ ಕಿತ್ತಾಡಿದೀನಿ ಪಾಪ ಇವ್ರ ಹತ್ರ ಕಿತ್ತಾಡಿದಿ ಅವ್ರ ಹತ್ರ ಎಲ್ಲರತ್ರ ಪ್ರತಿಯೊಬ್ಬರತ್ರ ಡಿ ಡಿಪಾರ್ಟ್ಮೆಂಟ್ ಹತ್ರ ಕಿತ್ತಾಡಿದೀವಿ ಪ್ರತಿಯೊಬ್ಬಿ ನಮ್ಮ ಇದು ಒಳ್ಳೇದು ಕೆಟ್ಟದು ನನಗೂ ಗೊತ್ತಿಲ್ಲ ನಾನು ಏನ್ ಮಾತಾಡ್ತೀನಿ ಇಟ್ ಇಸ್ ನಾಟ್ ಕಮಿಂಗ್ ಫ್ರಮ್ ಮೈ ಬ್ರೈನ್ ಇಟ್ ಇಸ್ ಕಮಿಂಗ್ ಫ್ರಮ್ ದ ಹಾರ್ಟ್ ಈ ಮಾತಾಡ್ತಾ ಇದ್ರಿ ಹೆಂಗ್ ಹೋಗ್ತಿದೆ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ ಇಷ್ಟು ತುಂಬಾ ಕಷ್ಟಪಟ್ಟು ಈ ಹೆಂಗ್ ತೆಗಿಬೇಕು ಅಂತ ಎಲ್ಲಾ ಹೋಪುಗಳು ಹೋದಾಗ ನಿಂತ್ಕೊಂಡಿದ್ದು ಒಂದು ಡಕ್ಸ್ ಒಂದು ಸಮಸ್ಯೆ ಇವ್ರು ಬಂದು ನಾನ್ ನಿಂತ್ಕೊಂತೀನಿ ನಾವು ಜೊತೆಗೆ ಬಂದು ನಿಂತ್ಕೊಂಡು ನಾವು ಮಾಡೋಣ ಅಂತೇಳಿದ್ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ ಯಾವ ಪ್ರೊಡ್ಯೂಸರ್ ಹೆಸರು ಹಾಕಿ ಅಂತ ಹೇಳಿಲ್ಲ ಏನೂ ಇಲ್ಲ ನೀನು ತಗೊಂಡ್ ಹೋಗು ನಿನ್ ಬಾ ನಿನ್ ಮುಂದೆ ಹೋಗು ನಿನ್ ಬಾ ಮಾಡ್ಕೊಂಡು ಹೋಗೋಣ ಜೊತೆಗೆ ಜೊತೆಗ್ ಜೊತೆಗೆ ಅಂತ ನಿಂತ್ಕೊಂಡು ಹೋಗು ಈ ಸಿನಿಮಾನ ಹೊರಗಡೆ ಬರಕ್ ಎಷ್ಟು ಪ್ರಯತ್ನಗಳು ಪಡ್ತಿದ್ರು ನಾನು ಅದಕ್ಕೆ ನಾನು ಯಾರತ್ತಾದ್ರೂ ಏನಾದ್ರು ಬೈದ್ರೆ ಇಟ್ ಐ ವಾಸ್ ರೂಟ್ ಫೋನ್ ನೋಡ್ಬೇಡಿ ಅಂತ ಇದು ಆ ಇನ್ಸ್ಟಿಂಟ್ ಅಲ್ಲಿ ಬಂದಿರೋದಷ್ಟೇನೆ ಯಾಕಂದ್ರೆ ಅಷ್ಟು ಪ್ರಾಮಾಣಿಕವಾದ ಕೆಲಸ ಪ್ರಯತ್ನ ನಾವು ಮಾಡ್ತಿರೋದು ಮೆಹಬೂಬಾ ಮೆಹಬೂಬಾ ಅನ್ನೋದು ಒಂದು ಇನ್ನೂರರಲ್ಲಿ ಒಂದು ಸಿನಿಮಾ ಅಂದ್ರೆ ಐ ನಾನು ತುಂಬಾ ದೊಡ್ಡ ಮಟ್ಟದ ಸಿನಿಮಾ ಮಾಡ್ತಾ ಇದ್ದೀವಿ ಅನ್ನೋದು ಹೇಳ್ತಾ ಇಲ್ಲ ಒಂದು ಈಗ ವಾರದಲ್ಲಿ ಹೇಳ್ತಾ ಇದ್ರು ಹತ್ತು ಸಿನಿಮಾ ಬರ್ತದೆ ಹನ್ನೆರಡು ಸಿನಿಮಾ ಅದರಲ್ಲಿ ಒಂದಲ್ಲ ಈ ಇನ್ನೂರು ಸಿನಿಮಾಗಳಲ್ಲಿ ಒಂದು ಹದಿನೈದು ಸಿನಿಮಾ ಹೆಸರು ಮಾಡತ್ತಲ್ಲ ಸರ್ ಆ ಹದಿನೈದಕ್ಕೆ ಸೇರಿರುವಂತ ನಾವು ಪ್ರಾಮಾಣಿಕವಾಗಿ ತಂದಿದೀವಿ ಬ್ಯೂಟಿಫುಲ್ ಆಗಿ ಬಂದಿದೆ ಸಿನಿಮಾ ಈ ಸಿನಿಮಾ ಇನ್ನು ಮುಂದೆ ನಿಮಗ್ ಬಿಟ್ಟಿರೋದು ನೀವುಗಳಿಂದ ಹೆಂಗ್ ತರ್ಪ್ತೀರಾ ಅನ್ನೋದು ನಿಮಗ್ ಬಿಟ್ಟರಂತದ್ದು ನಾನು ಯಾವ್ದೋ ಇಂಡಸ್ಟ್ರಿ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ನನ್ಗೊಂದಷ್ಟು ಜನ ಇರು ಇಷ್ಟು ಜನ ಕರ್ಸಕ್ ನಾನು ಎಷ್ಟು ಪ್ರಯತ್ನ ಪಟ್ಟೆ ಅಂದ್ರೆ ಕೊನೆಗೆ ಬಂದಿದ್ದ ಒಬ್ರು ಅಂದ್ರೆ ಎಲ್ಲರೂ ನಾನು ಯಾರು ಕರೆದಿಲ್ಲ ಎಫರ್ಟ್ ಹಾಕಿಲ್ಲ ಅಂತಲ್ಲ ಪ್ರತಿಯೊಬ್ರು ಬೆಳಗ್ಗೆ ನಿನ್ನೆ ಮೂರ್ ದಿನದಿಂದ ಪ್ರತಿಯೊಬ್ಬರಿಗೂ ಫೋನ್ ಮಾಡಿ ಫೋನ್ ಮಾಡಿ ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ನಾವು ಟೀಸರ್ ಮಾಡ್ತಾ ಲಾಂಚ್ ಮಾಡ್ತಾ ಇದ್ದಾಗ ನನ್ನ ನನ್ನ ಯೋಗ್ಯತೆ ಅಷ್ಟೇ ನನ್ಗೆ ಇಳೆಕೆ ಆಗ್ತಾರೆ ಕೆಪಾಸಿಟಿ ಅಷ್ಟೇ ನಂಗೆ ಗೊತ್ತಿಲ್ಲ ಹೆಂಗೆ ಇದನ್ನ ಮುಂದೆ ತಗೊಂಡ್ ಹೋಗಬೇಕು ಈ ಸಿನಿಮಾನ ಮುಂದೆ ತಗೊಂಡು ಹೋಗಬೇಕು ನೀವು ಬಿಕಾಸ್ ನಾತೇನು ಹೇಳ್ತಿದೆ ನೀವು ಒಂದಿದ ತಕ್ಷಣ ಕ್ಯಾಮ್ರಾಗಲ್ಲ ಕ್ಯಾಮ್ರಾ ಹಿಂದೆ ನಿಂತಿರೋರು ನೀವು ನೀವು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಎಷ್ಟು ಚೆನ್ನಾಗಿ ಬರೀತಾರೆ ಎಷ್ಟು ಜನ ಇದ್ರೆ ಜನ ತಲುಪ್ತೀರಾ ಅನ್ನೋದೊಂದು ಮೇಜರ್ ಶಕ್ತಿ ಆಗತ್ತೆ ಈ ಸಿನಿಮಾಗೆ ನಮ್ಮ ತಾಯಿ ಮೇಲೆ ಆಣೆ ಕೇಳ್ತೀರಾ ತುಂಬಾ ಅದ್ಭುತವಾದ ಸಿನಿಮಾ ಮಾಡ್ಕೊಂಡ್ ಬಂದಿದೀವಿ ತುಂಬಾ ಅದ್ಭುತವಾದ ಸಿನಿಮಾ ಇದು ಇನ್ನೂರಲ್ಲಿ ಒಂದು ಸಿನಿಮಾ ಅಲ್ಲ ಇನ್ನೂರು ದೇವರಾಣಿಗೂ ಇನ್ನೂರಲ್ಲಿ ಒಂದು ಸಿನಿಮಾ ಅದ ಜಾತಿ ಧರ್ಮಗಳ ಬಗ್ಗೆ ಮಾತಾಡ್ತೀವಿ ಇದು ಮತ್ತೆ ನಾನು ಹೇಳ್ತೇನೆ ಇದು ರಾಮ ಮಂದಿರ ಬಾಬ್ರಿ ಮಸೀದಿಯ ಕಥೆ ಅಲ್ಲ ಇದು ಕಾರ್ತಿಕ್ ಗೌಡ ಹಾಗೂ ನಜ್ರಿಯಾ ಬಾನುವಿನ ಪ್ರೇಮ ಕತೆ ಇದು ಇದಕ್ಕೂ ಮತ್ತೆ ಇನ್ನೊಂದರದ ಅಹ್ ಟ್ವಿಸ್ಟ್ ಬೇಕಾಗಿರಲ್ಲ ಇದರಲ್ಲಿ ಕ್ಲಿಯರ್ ಲವ್ ಸ್ಟೋರಿ ಜೀವನದಲ್ಲಿ ಪ್ರತಿಯೊಬ್ಬರಿಗೂ ಫಸ್ಟ್ ಒಂದು ಲವ್ ಆಗುತ್ತೆ ಇನಿಷಿಯಲ್ ಲವ್ ಅಂತ ಒಂದಾಗುತ್ತೆ ಅದಾದಾಗ ಏನು ಲೆಕ್ಕ ಹಾಕಲ್ಲ ನೀನ್ ಯಾವ ಜಾತಿ ನೀನ್ ಯಾವ ಧರ್ಮ ಅಂತ ನೋಡಲ್ಲ ನೀನ್ ಹತ್ರ ಎಷ್ಟು ಇದೆ ಅಂತ ನೋಡಲ್ಲ ಆಮೇಲೆ ನೋಡ್ತೀವಿ ಒಂದು ಮೂವತ್ ವರ್ಷ ಆದ್ಮೇಲೆ ಕ್ಯಾಲ್ಕುಲೇಷನ್ ಶುರು ಆಗಿಬಿಡುತ್ತೆ ಲವ್ ಮಾಡ್ಬೇಕು ಅಂದಾಗ ಇನಿಷಿಯಲಿ ಕಾಲೇಜಲ್ಲಿ ಇದ್ದಾಗ ಯಾವ ಕ್ಯಾಲ್ಕುಲೇಷನ್ಸ್ ಬರೋದಿಲ್ಲ ನೋಡ್ತೀವಿ ಪ್ರೀತಿ ಆಗಿದೆ ಈ ಪ್ರೀತಿ ಹೆಂಗ್ ಮುಂದೆ ತಗೊಂಡ್ ಹೋಗ್ಬೇಕು ಅಂತ ನೋಡ್ತಾ ಇರ್ತೀವಿ ಈ ಕಾಂಟ್ರಾಸ್ಟ್ ಅಲ್ಲಿ ನೋಡಿದಾಗ ನಮ್ಮ ತಂದೆ ಕ್ಯಾರೆಕ್ಟರ್ ಮಾಡಿರೋದು ಜೈತೇಕ್ ಸರ್ ನಮ್ಮ ತಂದೆಗೆ ಸಾಕಷ್ಟು ಜನಗಳ ಸ್ಟಾರ್ ಕ್ಯಾಸ್ಟ್ ಇದೆ ಈ ಸಿನಿಮಾದಲ್ಲಿ ಬರೀ ನಮ್ಮ ಪ್ರೀತಿನ ಮಾತ್ರ ತೋರಿಸೋಣ ಅಂತ ಟೀಸರ್ಗೆ ಇಬ್ಬರ ಕ್ಯಾರೆಕ್ಟರ್ ಇವ್ರು ಅಂದ್ರೆ ಈ ಸಿನಿಮಾ ಅಲ್ಲಿ ಬರೀ ನಾನು ಹೀರೋ ಅಲ್ಲ ಸರ್ ಕತೆ ಹೀರೋ ಸಂಭಾಷಣೆ ಹೀರೋ ಮ್ಯೂಸಿಕ್ ಹೀರೋ ನಾನಲ್ಲ ಹೀರೋ ನಾವು ಕಾರ್ತಿಕ್ ಗೌಡ ಅನ್ನೋ ಒಂದು ಪಾತ್ರವನ್ನ ನಿಭಾಯಿಸಿದೀವಿ ಅಷ್ಟು ತುಂಬಾ ಅದ್ಭುತವಾಗಿ ಮೂಡ್ ಬಂದಿರುವಂತ ಕತೆ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದೇ ಅದ ಅಜೆಂಡಾ ಇರುತ್ತೆ ನನ್ನ ಅಜೆಂಡಾ ಏನು ನಾನು ಈ ಹುಡುಗಿನ ಮದುವೆ ಆಗ್ಬೇಕು ಅಂತ ಈ ಹುಡುಗಿಗೇನು ಆರಾಮಾಗಿ ಮದುವೆ ಆಗ್ಬೇಕು ಅನ್ನೋದನ್ನ ನಮ್ಮ ತಂದೆಗೆ ಏನ್ ಇರುತ್ತೆ ಅಪ್ಪ ಯಾವ ಬೇಡ ನಾನು ಒಂದು ರಾಜಕೀಯದಲ್ಲಿ ಒಂದು ಸ್ಥಾನಮಾನ ಪಡ್ಕೊಂಡ್ರೆ ಸಾಕು ಅಂತ ಎಸ್ಐ ಕ್ಯಾರೆಕ್ಟರ್ ಒಂದಿದೆ ಕಬೀರ್ ಕಬೀರ್ ದುಹಾನ್ ಸಿಂಗ್ ಬಾಲಿವುಡ್ ಅಲ್ಲಿ ಮಾಡಿದ್ರು ಅವ್ರಿಗ ಅವ್ರ ಅಜೆಂಡಾ ಏನು ಒಂದಷ್ಟು ದುಡ್ಡು ಬಂದ್ರೆ ಕಿತ್ಕೊಳ್ಳೋಣ ಅಂತಿರುತ್ತೆ ಬುಲೆಟ್ ಪ್ರಕಾಶ್ ಅವ್ರ ಅವ್ರು ಬ್ಯೂಟಿಫುಲ್ ಆಗಿ ಮಾಡಿದಾರೆ ಅವ್ರ ಕ್ಯಾರೆಕ್ಟರ್ ಏನೋ ಇವರಿಬ್ರು ಒಂದು ಸ್ಕ್ಯಾಮ್ ಮಾಡಿ ನನಗೇನು ದುಡ್ಡು ಬರುತ್ತೆ ಅನ್ನೋದನ್ನ ಪ್ಲಾನ್ ಮಾಡ್ತಾರೆ ಅಹ್ ಸೊ ಸಲ್ಮಾನ್ ಒಂದು ಕ್ಯಾರೆಕ್ಟರ್ ಮಾಡಿದರೆ ಒಬ್ಬ ಅಮಾಯಕನ ಪಾತ್ರ ಮಾಡಿದರೆ ಸೊ ಅವ್ರಿಗೇನು ನನ್ ಮನೆಗೆ ಹೋಗಿ ನನ್ನ ಎಂಟಿಗೆ ಒಂದಷ್ಟು ಸ್ವೀಟ್ಸ್ ಹೋಗಿ ಕೊಟ್ರೆ ಸಾಕು ಅನ್ನೋ ಪ್ರತಿಯೊಂದು ಕ್ಯಾರೆಕ್ಟರ್ ಮಾತಾಡತ್ತೆ ಪ್ರತಿಯೊಂದು ಕ್ಯಾರೆಕ್ಟರ್ ಇಸ್ ಎ ಕತೆ ಇನ್ ದ ಸಿನಿಮಾ ನಾಟ್ ಶಶಿ ಇಸ್ ನಾಟ್ ಅ ಹೀರೋ ಅಥವಾ ಪವನ ಇಸ್ ನಾಟ್ ಅ ಹೀರೋಯಿನ್ ದ ಕ್ಯಾರೆಕ್ಟರ್ಸ್ ಆರ್ ದ ಹೀರೋ ಇನ್ ದ ಸಿನಿಮಾ ಅಷ್ಟು ಅದ್ಭುತವಾಗಿ ಮೂಡ್ ಬಂದಿರುವಂತ ಸಿನಿಮಾ ಮೆಹಬೂಬ ನಾ ಮತ್ತೆ ಹೇಳ್ತಾ ಇದೀನಿ ತಮ್ಮಗಳ ಸಪೋರ್ಟ್ ತುಂಬಾ ಪ್ರಾಮಾಣಿಕವಾಗಿ ಇಂಪಾರ್ಟೆಂಟ್ ಆಗುತ್ತೆ ನಾನು ಕೈ ಮುಗ್ದು ಕೇಳ್ಕಂತೀನಿ ನಾವು ಸಿನಿಮಾ ನಾವು ಮಾಡಿದಿವಿ ನನ್ಗೆ ಹೆಂಗ್ ಅಣ್ಣ ನಮ್ಗೆ ಗೊತ್ತಿಲ್ಲ ಅಣ್ಣ ಬೆಳ್ಳುಳ್ಳಿ ಕಬಾಬ್ ಅನ್ನೋದು ಫೇಮಸ್ ಅಂದ್ರು ರೋಟ್ ಹುಡುಕೊಂಡೋಗ್ ಅವ್ರ ರೋಟ್ ಮುಂದೆ ಒಂದ್ ಅವ್ರ ರೀಲ್ ಮಾಡ್ತೇನೆ ರೀಚ್ ಆಗತ್ತೆ ಅಂತ ಗೊತ್ತಿಲ್ಲ ಅದ್ ರೀಚ್ ಆಗ್ತದೆ ಈಗ ಪ್ರತಿಯೊಬ್ರು ಯಾರೋ ಏನದು ಯಾರೋ ಮಾತಾಡ್ದೆ ಈಗ ಹಂಗೆ ಮಾತಾಡ್ತಾ ಯಾರೋ ಹುಡ್ಗ ಒಬ್ಬ ನನ್ ಮನಸ್ಸು ಅದೇ ಮಾತಾಡ್ದ ಅವ್ರು ಇಟ್ಕೊಂಡ್ರೆ ಕೆಲಸ ಆಗತ್ತೆ ಅನ್ಕೊಂಡು ಅವನೊಂದು ಹುಡುಕ್ ಹುಡುಕದ ಸಿಗ್ಲಿಲ್ಲ ನನ್ ಮನೇಲಿ ಕುತ್ಕೊಂಡು ರೀಲ್ ಮಾಡ್ದೆ ತಲುಪ್ ತಲುಪಬೇಕು ಜನರಿಗೆ ಪ್ರಾಮಾಣಿಕ ಪ್ರಯತ್ನ ನಾನು ಇನ್ನೂ ಒಂದು ಹೇಳ್ತೀನಿ ನಾನು ಸಾಕಷ್ಟು ಜನ ಅನ್ಕೊಂಡು ಈ ಸಿನಿಮಾ ಸೋತ್ಬಿಟ್ರೆ ಫುಟ್ಬಾಲ್ ಬಂದ್ಬಿಡ್ತಾನೆ ಸೆಷನ್ ನಮ್ಮ ತಾಯಿ ಕೇಳ್ತೀನಿ ನಾನು ಫ್ಯಾಕ್ಟ್ರಿ ಮಾಡಿರೋ ರೈತ ನಾನು ಲಕ್ಷಾಂತರ ರೂಪಾಯಿ ಸಂಬಳ ಕುಟ್ಕೊಂಡು ಕುಟ್ಕೊಂಡ್ರು ಐದು ಎಕರೆ ಟೊಮೊಟೊ ಲಾಕ್ ಈ ಸಿನಿಮಾ ದುಡ್ಡೆಲ್ಲ ತೆಗೆದು ಬಿಡ್ತೀನಿ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ ನಾನು ದುಡ್ಡಿನ ಭರವಸೆಯಲ್ಲಿ ದುಡ್ಡು ನಾನು ದುಡ್ಡು ಕಳ್ಕೊಂಡಿನಿ ಅಂತ ಮಾತಾಡ್ತಿರಲಿ ಅಲ್ಲಿ ಐದು ಎಕರೆ ಜಮೀನಿನ ಒಂದು ಫಸಲು ಸಿನಿಮಾ ಬಜೆಟ್ ಅಷ್ಟೇ ಅದಕ್ಕಿಂತ ಜಾಸ್ತಿ ಏನಿಲ್ಲ ಒಂದ್ಸಲ ಕೈ ಇಡಬೇಕಷ್ಟೇ ಅದಕ್ಕೆಲ್ಲ ನಾವು ತಯಾರಿಗಳು ಮಾಡ್ಕೊಂಡಿದ್ವಿ ಎಮ್ ಎಸ್ ಸಿ ಗೋಲ್ಡ್ ಮೆಡಲ್ ಓದ್ಕೊಂಡ ಬಂದಿದ್ವಿ ನಾವೆಲ್ಲ ಅದಕ್ಕೂ ಇದಕ್ಕೆ ಏನೋ ಈ ಸಿನಿಮಾ ಫ್ಲಾಪ್ ಆಗ್ಬಿಟ್ಟ ತಕ್ಷಣ ಬೀದಿಗೆ ಬಂದ್ಬಿಡ್ತೀನಿ ಸುಮಾರು ಜನ ಅಂದ್ರು ಕೆಲವೊಬ್ರು ಮಾತಾಡುವಾಗ ಈ ಮಾತುಗಳು ಬಂತು ನೀವೇನು ರೋಡ್ ಬಂದ್ಬಿಡ್ತೀರಾ ಈ ಸಿನಿಮಾ ಹೆಂಗಾದ್ರೆ ಹಂಗ ಯಾವ ಕಾರಣಕ್ಕೂ ರೋಡ್ ಬರ್ಬೇಕು ನಾನು ನಾನ್ ಬಂದಿರೋದು ರೋಡ್ ಅಂತ ಯಾವ ಕಾರಣಕ್ಕೂ ರೋಡ್ ಬರೋದಿಲ್ಲ ನಾವು ಯಾವ ಕಾರಣಕ್ಕೂ ಬರೋದಿಲ್ಲ ನಾನ್ ನನ್ನ ಲೈಫಲ್ ನನ್ನದು ಒಂದು ಬೈಕ್ ಒಂದು ಸೈಕಲ್ ಇರ್ಲಿಲ್ಲ ಒಂದು ಒಂದು ಅದ್ಭುತವಾದ ಮನೆ ಮುಂದೆ ಒಂದು ಎರಡು ಮೂರು ಕಾರ್ಗಳಿದಾವೆ ಮನೆಗಳಿದ್ದಾವೆ ಆದ್ರೆ ನಾನು ಹೇಳ್ತಾ ಇರೋದು ಒಂದು ಸೀಮಿತ ಅಂತ ಒಂದಿರುತ್ತೆ ಒಂದು ಒಂದು ಸಿನಿಮಾಗ್ ಒಂದು ಒಂದು ಈ ಪಾಯಿಂಟ್ ಅಲ್ಲಿ ಬರ್ಬೇಕು ಈ ಟೈಮಲ್ಲಿ ಬರ್ಬೇಕು ಅನ್ನ ತುಂಬಾ ಪ್ರಾಮಾಣಿಕವಾದ ಎಫರ್ಟ್ ಆಗಿ ಬರ್ತಾರೆ ನಾನು ನಮ್ಮ ತಂದೆ ಕುಬೇರ ಅಲ್ಲ ನಮ್ಮ ನಮ್ಮ ತಾಯಿ ಅಥವಾ ತುಂಬಾ ಫೈನಾನ್ಷಿಯಲಿ ರಿಚ್ ಬ್ಯಾಕ್ ಗ್ರೌಂಡ್ ಇಂದ ಬಂದವನಲ್ಲ ನಿಮ್ಮೆಲ್ಲರ ತರ ನಮ್ಮ ತಂದೆ ತಾಯಿ ಆಸೆ ಇದ್ದಿದ್ದು ಒಂದು ಮೂವತ್ ಸಾವಿರ ಸಂಬಳಕ್ಕೆ ಸೇರ್ಕೊಂಡ್ಬಿಟ್ರೆ ಸಾಕು ಗುರುಗಿನ ಅಂತ ಇದ್ದಿದ್ದು ಮೂವತ್ ಸಾವಿರ ನನಗಿದ್ದು ಅಷ್ಟೇ ತೃಪ್ತಿ ವೆಂಕಟಮ್ ಹತ್ರ ಹೋಗ್ಬಿಟ್ಟು ಮೂವ್ ಸಾವಿರ ಸಂಬಳ ಕೊಟ್ಬಿಟ್ಟು ಸಾಕು ಅಂತಂದೆ ಈ ಬಾಲಾಜಿ ಮೋಷನ್ ಪಿಕ್ಚರ್ಸ್ ಇಂದ ಈ ಬ್ಯಾನರ್ ನಂದಲ್ಲ ಇಂದ ಯಾರೋ ಪ್ರೊಡ್ಯೂಸರ್ ಬಂದ್ರು ನಾನು ಸಿನಿಮಾ ಮಾಡ್ತೀನಿ ಅಂತ ಪ್ರಾಮಾಣಿಕವಾಗಿ ಹೇಳ್ಬಿಡ್ತೀನಿ ಅದನ್ನು ಹೈದರಾಬಾದ್ ಒಬ್ಬ ಸಿನಿಮಾ ಬಂದ್ರು ನಾನು ಪ್ರೊಡ್ಯೂಸ್ ಮಾಡ್ತೀನಿ ಬರ್ತೀನಿ ನಾನು ಮಾಡ್ತೀನಿ ಒಂದು ಬ್ಯಾನರ್ ಹೆಸರು ಮಾಡಿ ಏನ್ ಇಡಬೇಕು ನಮ್ಮ ಮನೆ ದೇವರು ಬಾಲಾಜಿ ಅವ್ರ ಹೆಸರಲ್ಲಿ ಒಂದು ಬ್ಯಾನರ್ ರಿಜಿಸ್ಟರ್ ಮಾಡಿ ಅಂದ್ರು ಓದೇ ದುಡ್ಡು ಕೊಟ್ಟು ಬ್ಯಾನರ್ ರಿಜಿಸ್ಟರ್ ಮಾಡಿದೆ ಅದಾದ್ಮೇಲೆ ಫೋನ್ ಬಿಟ್ರು ನಾನು ಅನ್ಕೊಂಡೆ ದೇವ್ರು ಅವ್ರ ಒಬ್ಬನ್ಗೆ ದೇವರಲ್ಲ ನನಗೂ ದೇವ್ರೆ ಅದೇ ಬಾಲಾಜಿ ಬ್ಯಾನರ್ ಹೆಸರ ಇಟ್ಕೊಂಡೆ ನಾನು ನಾನ್ ಯಾಕೆ ಬಿಡಬೇಕು ದೇವ್ರು ಅವ್ರಿಗೂ ದೇವ್ರ್ ನನಗೂ ದೇವ್ರ ಅಲ್ವಾ ಇಷ್ಟೇ ನಂಗ್ ಯಾರೋ ಬಂದ್ರು ಮಾಡಾಕ್ ಆಗ್ಲಿಲ್ಲ ಯಾಕೆ ಮಾಡಕ್ ಆಗ್ತಿಲ್ಲ ಸರ್ ನಾನ್ ಮಾಡ್ತೀರಿದ್ದು ಮುಂದೆ ತಕೊಂಡ್ ಮಾಡ್ತಾ ಸಿನಿಮಾ ಸಿನಿಮಾಗೆ ನಿಮ್ಮೆಲ್ಲರ ಹಾರೈಕೆಗಳು ಸಪೋರ್ಟ್ ತುಂಬಾ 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 ಅದಕ್ಕಿಂತ ತುಂಬಾ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ ಗೊತ್ತು ನನಗೆ ವಾರದಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಿದಾವೆ ಎಲ್ಲ ಬರ್ತಿದಾವೆ ಸಿನಿಮಾ ಜನ ಥಿಯೇಟರ್ ಗಳ್ ಬರ್ತಿಲ್ಲ ಅನ್ನೋ ಅರಿವು ನನಗಿದೆ ಸಿನಿಮಾ ನಾವು ಯಾವ್ದೋ ಚಾನಲ್ ತೋರಿಸಿ ರಿಲೀಸ್ ಆದ್ಮೇಲೆ ತಗೊಂತೀವಿ ಅಂತ ಹೇಳ್ತಾರೆ ರಿಲೀಸ್ ಆದ್ಮೇಲೆ ಸಿನಿಮಾ ಥಿಯೇಟರ್ ಲೀಸ್ ಕಷ್ಟ ಆಯ್ತು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು ಯಾವ ಅಮೆಝಾನ ಮಾತಾಡೋಣ ಅಂದ್ರೆ ಅಲ್ಲಿ ಫಿಲ್ಲಿಂಗ್ ಮಾಡಿ ಅದಾದ್ಮೇಲೆ ತಗೊಂತಿನಿ ಅಂತಾರೆ ಫಿಲ್ಲಿಂಗ್ ಮಾಡಕ್ ಸು ಸಿನಿಮಾ ಪ್ರೊಡ್ಯೂಸ್ ಆಗೋ ಅನ್ನೋ ವಿಚಾರನೂ ನನ್ಗೆ ಗೊತ್ತು ಬೇರೆ ಯಾವ್ದಾದ್ರು ಚಾನಲ್ ಮಾತಾಡಬೇಕು ಅಥವಾ ಹಿಂದಿ ಡಬ್ಬಿಂಗ್ ರೈಟ್ಸ್ ಮಾಡ್ಬೇಕು ಅಂತಂದ್ರೆ ಒಂದು ನಾಲ್ಕು ಫೈಟ್ ಇದೆಯಾ ಅಂತ ಕೇಳ್ತಾರೆ ನಮ್ದ್ರಲ್ಲಿ ಎರಡು ಫೈಟ್ ಇದೆ ಅನ್ನೋ ವಿಚಾರನ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತು ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಎಲ್ಲ ಅಂದ್ರೆ ಶಶಿ ಹೊಸಬಾ ಗೊತ್ತಿಲ್ಲ ಸಿನಿಮಾ ಬಗ್ಗೆ ಅಂತ ಅನ್ಕೊಂಡ್ಬಿಟ್ಟು ಹೇಳ್ತಾ ಇದೀನಿ ತೆಲುಗು ಡಬ್ಬಿಂಗ್ ಮಾಡೋಣ ತಮಿಳ್ ಡಬ್ಬಿಂಗ್ ಮಾಡೋಣ ಮಲಯಾಳಂ ಡಬ್ಬಿಂಗ್ ಮಾಡೋಣ ಒಂದಷ್ಟು ಜನ ಗಳು ಬರ್ತಾರೆ ಅವರು ನಮ್ಮ ಸಿನಿಮಾನ ಹದಿನೈದು ಇಪ್ಪತ್ತು ಲಕ್ಷಕ್ಕೆ ಮಾರ್ಕೊಡ್ತೀನಿ ಅಂತ ಮೂರು ಲಕ್ಷ ಮುಂದೆ ಇಸ್ಕೊಂಡು ಮತ್ತೆ ಫೋನ್ಗಳಿತ್ತಲ್ಲ ಅನ್ನೋ ವಿಚಾರನೂ ಗೊತ್ತು ನಾನು ಮಾಡ್ತಿರೋದು ಈ ಸಿನಿಮಾ ನಿಮ್ಗಳಿಗೋಸ್ಕರ ದಯವಿಟ್ಟು ಥಿಯೇಟರ್ ಗಳಿಗೆ ಬಂದು ಈ ಸಿನಿಮಾನ ನೋಡಿ ಈ ಸಿನಿಮಾ ಅಲ್ಲಿ ಐವತ್ತು ಪೈಸೆ ಬರ್ದೇ ಇದ್ರೂ ಪರವಾಗಿ ಇನ್ನೂ ಒಂದು ಐವತ್ತು ಲಕ್ಷ ಹೋಗಿದ್ರು ಈ ಸಿನಿಮಾನ ನೋಡಿ ಒಂದು ಪ್ರಾಮಾಣಿಕ ಪ್ರಯತ್ನ ಸೋಷಿಯಲ್ ಮೆಸೇಜ್ ಕೊಡುವಂತ ಸಿನಿಮಾ ಇದು ಈಕ್ವಾಲಿಟಿ ಬಗ್ಗೆ ಮಾತಾಡುವಂತ ಸಿನಿಮಾ ಜಾತಿ ಧರ್ಮಗಳ ಬಗ್ಗೆ ಅಲ್ಲ ಪ್ರೀತಿ ಪ್ರೇಮ ಬಗ್ಗೆ ಮಾತಾಡುವಂತ ಸಿನಿಮಾ ಅದ್ಭುತವಾದ ಸಂದೇಶವನ್ನ ಕೊನೆಯಲ್ಲಿ ಕೊಡುವಂತ ಸಿನಿಮಾ ಇದು ಮೆಹಬೂಬ ನಿಮ್ಮ ಆಶೀರ್ವಾದ ಆರೈಕೆಗಳು ನನ್ನ ತಲೆ ಮೇಲೆ ಇರಬೇಕು ಅಂತ ಕೇಳ್ಬೋ ಆಫ್ ಥ್ಯಾಂಕ್ ಯು ಜೈ ಹಿಂದ್ ಜೈ ಕರ್ನಾಟಕ ಜೈ ಮೆಹಬೂಬ